ಸಮರ್ಪಕ ಮಳೆಯಾಗದ ಹಿನ್ನೆಲೆಯಲ್ಲಿ ರಾಜ್ಯದ ಬಹುತೇಕ ತಾಲೂಕುಗಳನ್ನು ಬರಪೀಡಿತ ತಾಲೂಕುಗಳೆಂದು ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಅದರಲ್ಲಿ ಮಸ್ಕಿ ತಾಲೂಕು ಕೂಡ ಇತ್ತು. ಮಸ್ಕಿ ತಾಲೂಕಿನ ಗುಡದೂರು, ತುರ್ವಿಹಾಳ ಹೋಬಳಿಗಳು ಸೇರಿದಂತೆ ಹಲವು ಹೋಬಳಿಗಳಿಗೆ ರೈತರ ಪರಿಹಾರ ಹಣ ಜಮೆಯಾಗಿಲ್ಲ. ಇದಕ್ಕೂ ಮೊದಲು ರೈತರು ತಹಸೀಲ್ ಕಾರ್ಯಾಲಯಕ್ಕೆ ಬಂದು ಇದರ ಬಗ್ಗೆ ಮನವಿ ನೀಡಿ ಮೂರ್ನಾಲ್ಕು ತಿಂಗಳುಗಳಾಗಿದ್ದರೂ ಸಮಸ್ಯೆ ಪರಿಹಾರಕ್ಕೆ ಮುಂದಾಗದ ತಹಸೀಲ್ದಾರ್ ವಿರುದ್ಧ ಆಕ್ರೋಶಗೊಂಡ ನೂರಾರು ರೈತರು ಮಸ್ಕಿ ತಹಸೀಲ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿದರು. ಮಸ್ಕಿ ಬಿಜೆಪಿ ಮಂಡಳದ ಅಧ್ಯಕ್ಷರಾಗಿರುವ ಶರಣಬಸವ ಸೊಪ್ಪಿಮಠ ರೈತರ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕೇಂದ್ರ ಸರ್ಕಾರ ಬರ ಪರಿಹಾರವೆಂದು ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿದ್ರು. ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲವೆಂಬಂತೆ ರಾಜ್ಯ ಸರ್ಕಾರ ಸಮರ್ಪಕವಾಗಿ ಬರ ಪರಿಹಾರ ವಿತರಿಸದೆ ರೈತರಿಗೆ ಮೋಸ ಮಾಡುತ್ತಿದೆ. ಮಸ್ಕಿ ತಾಲೂಕಿನ ಹಲವು ರೈತರಿಗೆ ಹಣ ಜಮೆಯಾಗದೆ ಪ್ರತಿಭಟನೆಗೆ ಇಳಿಯುವಂತೆ ಮಾಡಿದೆ. ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸದೆ ಕರ್ತವ್ಯ ಲೋಪವೆಸಗಿದ್ದಾರೆ. ತಹಸೀಲ್ದಾರರಿಗೆ ಮನವಿ ನೀಡಿದ್ರು ಅದರ ಬಗ್ಗೆ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿ ತಾಲೂಕಿನ ರೈತರಿಗೆ ಅನ್ಯಾಯ ಮಾಡಿದ್ದಾರೆ. ಕೂಡಲೇ ಅದಕ್ಕೆ ಸೂಕ್ತ ಪರಿಹಾರ ಒದಗಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಮಸ್ಕಿ ಶಾಸಕರಾದ ಸಹೋದರ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಕಾರ್ಯದರ್ಶಿಗಳಾಗಿರುವ ಆರ್ ಸಿದ್ದನಗೌಡ ತುರ್ವಿಹಾಳ್ ರೈತರ ಸಮಸ್ಯೆಯ ಮೂಲ ಪತ್ತೆ ಹಚ್ಚಿ ಅವರಿಗೆ ಪರಿಹಾರ ಜಮೆಯಾಗುವಂತೆ ನೋಡಬೇಕು ಎಂದು ತಹಸೀಲ್ದಾರರಿಗೆ ಹೇಳಿದರು. ಪ್ರತಿಭಟನಾಕಾರರ ಹೋರಾಟಕ್ಕೆ ಮಣಿದ ತಾಲೂಕಾ ಆಡಳಿತ ಇನ್ನು ಹತ್ತು ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿ ಪರಿಹಾರ ಹಣವನ್ನು ಜಮಾಯಿಸಲಾಗುವುದು ಎಂದು ಭರವಸೆ ನೀಡಿದ ನಂತರವಷ್ಟೇ ರೈತರು ತಮ್ಮ ಪ್ರತಿಭಟನೆಯನ್ನ ಹಿಂಪಡೆದರು.
ಇಲ್ಲ ಇಲ್ಲ ಇಲ್ಲ, ಎಂಬತ್ತನ ಏಳು ಜನಕ್ಕೆ ಬಿದ್ದಿದೆ. ಎಂಬತ್ತೇಳಕ್ಕೆ ಈ ಸ್ಟೇಟ್ಮೆಂಟ್ ಇದೆ ಮೇಡಮ್.
ಅಲ್ಲ, ಆಯ್ತು, ಓಕೆ. ಇಡೀ ನಾನು
ಓಕೆ, ನಿಮ್ಮ ವೇ ಬರೋದು ಮೂರು ಹಳ್ಳಿ ಬಂದಿವೆ, ಗದ್ದಡಿಕೆ, ಗುಡಿಯಾಳು, ಒಗನಾಳ ಬಂದಿದೆ.
ಅವ್ರು ಮಾತಾಡ್ಲಿ ಫಸ್ಟ್.
ಈಗ ಕೆಲವೊಬ್ಬರಿಗೆ ಆಧಾರ್ ಕಾರ್ಡಿಗೂ ಪಾಣಿಗೂ ವ್ಯತ್ಯಾಸ ಇರ್ತತಿ, ಅಂಥವ್ರು ಪರಿಹಾರ ಬೀಳಲ್ಲ. ಇನ್ನೊಂದು ಯಾವುದೋ ಅಕೌಂಟ್ ನಂಬರಪ್ಪ, ಯಾವಾಗಿಂದೋ ಅಕೌಂಟ್ ನಂಬರ್ ಕೊಟ್ಟಿರ್ತೀರಿ, ಇತ್ತೀಚಿನ ಅಕೌಂಟ್ ನಂಬರ್ ಇರೋದಿಲ್ಲ, ಅಂಥವ್ರು ಬಿದ್ದಿರಲ್ಲ. ಬೀಳಾರ್ದ ಕಾರಣ ಏನಿದಾವು ಅಂದರೆ, ಫಸ್ಟು ನೀವು ಏನು ಮಾಡೋಕ್ಕೂ ತಮ್ಮ ಎಫ್ ಐ ಡಿ ಐತೋ ಇಲ್ಲ ಅಂತೇಳಿ ಚೆಕ್ ಮಾಡಬೇಕು. ನಂತರದಲ್ಲಿ ಹೆಸರಿಗೂ ಬ್ಯಾಂಕ್ ಖಾತೆಗೂ ಮತ್ತು ನಿಮ್ಮ ಹೆಸರಿಗೂ, ಉದಾಹರಣೆಗೆ bank F I C code, ಹಾಂ, ಅದರಲ್ಲಿ ಏನಿರ್ತೈತಿ ನಾಗರಾಜ ಅಂತ ಇರ್ತೈತಿ, ಪಾಣಿಯಲ್ಲಿ ನಾಗಪ್ಪ ಅಂತ ಇರ್ತೈತಿ. ಆ ಥರ ವ್ಯತ್ಯಾಸ ಇದ್ದಾಗ ಪರಿಹಾರ ಬೀಳೋದಿಲ್ಲ. ಅದು ಒಂದು ಚೆಕ್ ಮಾಡಬೇಕು. ಈಗೆಲ್ಲ ನಾವು ಚೆಕ್ ಮಾಡ್ತೀವಿ. ಕೆಲವೊಂದು ಸೆಕೆಂಡ್ ಹಂತದಲ್ಲಿ ಬೀಳ್ತಾವು.
Madam
ಏ ಒಂದ್ ನಿಮಿಷ, ಅವ್ರೆಲ್ಲ ರೂಲ್ಸ್ ಎಲ್ಲ ಹೇಳಿ, ಒಂದ್ ನಿಮಿಷ ಎಲ್ಲ ಹೇಳಿ, ಎಲ್ಲ ಹೇಳಿ, ಅವಕಾಶ ಅವ್ರಿಗೆ ಹೇಳಿ, ಹೇಳ್ರಿ ಹೇಳ್ರಿ ಮೇಡಮ್, ಎಲ್ಲ ಹೇಳಿ, ಎಲ್ಲ ರೂಲ್ಸ್ಗಳು ಹೇಳ್ರಿ.
madam madam
ಇದೇ ಫೈನಲ್ ಅಲ್ಲ.
ತಡಿ ತಡಿ ತಡಿ, ಸ್ವಲ್ಪ ಸುಮ್ಮನೆ ನೋಡ ಮಾತಾಡ.
ಈಗ ಅದಾವ,
ಮೇಡಮ್ ಮೇಡಮ್ ಅದು ಸ್ಟೇಟ್ಮೆಂಟ್ ಕೊಡ್ರಿ,
ಅದಾವು.
ಮಾತಾಡಕ್ ಬಂದ ಸುಗಿರ್ ತಡಿ ತಡಿ.
ಯಾರ್ಯಾರು ಕೊಡ್ರಿ ಅದನ್ನ. ಏ
ಅವ್ರ ಬಾಯಲ್ಲಿ ಬಂದು ತಡಿ. ಏ ಸುಗಿರ ಕೊಡಿ, ಯಾಕೆ ಅವಸರ? ಸುಮ್ಮನೆ. ಎರಡು ಸಾವಿರ ಯಾರಿಗೆ ಬಿದ್ದಾವೋ ಅವ್ರಿಗೆ ಎಷ್ಟು ಅಮೌಂಟ್ ಜಮಾ ಆಗ್ಯಾವ? ಉಳ್ದವ್ರಿಗೆ ಎಲ್ಲರೂ ಎಫ್ ಐ ಇದ್ವಾ? ಇಲ್ಲ ಉತ್ತರ ತಡಿ, ಇಲ್ಲಿ ಉತ್ತರ ಸುಗಿರ ಮರ, ನಾ ಮಾತಾಡ್ ಸುಗಿರ.
ಅಪ್ಪ, ಜಗಳ ಮಾಡಕ್ ಬಂದಿರ?
ಜಗಳ ಇಲ್ರಿ ಮೇಡಮ್, ನಮ್ಮ ನಮ್ಮದು ಕೇಳ್ರಿ ನೋಡಿ, ಒಟ್ಟು ನಾವ್ ಯಾರು ಕೇಳ್ರಿ ನೋಡಿ.
ಒಬ್ರು ಮಾತಾಡ್ರಿ. ಚೈತ್ರ, ಚೈತ್ರ
ಚೇ ಕರಿಲ್ಲ.
ಕರ್ರಿ ಕರ್ರಿ ಮೇಡಮ್,
ಆಯ್ತು.
ನೀವು ಈಗ ನೀವು ಹೇಳಿದೆಲ್ಲ ತಿಳಿತೇವೆ ನಾವು, ದಡ್ರಲ್ಲ, ಮಿಕ್ಕಿನ ಬುಳ ಹುಷಾರಿರ್ತೀವಿ ನಾವು.
ಹಾ.
ಎರಡು ಸಾವಿರ ಯಾರಿಗೆ ಅಮೌಂಟ್ ಬಿದ್ದೈತೆ ಅವ್ರಿಗೆ ದುಡ್ಡು ಬಿದ್ದಾವ.
ವಾಪಸ್ ರಿಟರ್ನ್.
ತಡಕ, ಅವ್ರು ಉತ್ತರ ಕೊಡ ನನಗೆ, ಅವ್ರಿಗೆ ಉತ್ತರ ಕೊಡ ನನಗೆ. ಎರಡು ಸಾವಿರ ಯಾರಿಗೆ ಬಿದ್ದ ಮೇಡಮ್? ಇಲ್ಲಿ ಮಾತಾಡ್ರಿ. ಎರಡು ಸಾವಿರ ರಾಜ್ಯ ಸರ್ಕಾರ, ಇದು ರಾಜ್ಯ ಸರ್ಕಾರ ಹಾಕಿದ್ದಲ್ರಿ, ಅವ್ರಿಗೆ ಅಷ್ಟ ಬರ ಪರಿಹಾರ ಈಗ ಬಿದ್ದಾವ. ಉಳಿದ್ರೆ ಯಾಕೆ ಬಿದ್ದಿಲ್ಲ? ಇದನ್ನ ಇದನ್ನ ಯಾಕೆ ನಾವು ಒಬ್ಬಿಟ್ಟು ಒಟ್ಟಿಗೆ ನೀವು ಬರ್ತೀರಿ? ಇದನ್ನ ಅದು ಬಿದ್ದಿಲ್ಲ, ಆ ಹೆಸರಿಲ್ಲ, ಎಲ್ಲರೂ ಲಿಂಕ್ ಆಗಿಬಿಟ್ಟಾರೆ. ಒಂದು ಉದಾಹರಣೆ, ಈಗ ಒಂದು ಗೃಹಲಕ್ಷ್ಮಿ ಅಂತ ತಿಳ್ಕರಿ, ಮೋದಿ ದರ ತಿಳ್ಕರಿ, ಎರಡು ಸಾವಿರ ಅದು ಯಾವ ಮಾಡಿ ಎಲ್ಲ ಕರೆಕ್ಟ್ ಇರ್ತಿಲ್ರಿ. ತಡ್ಗಳು ಸುಮ್ಮನೆ ಸ್ವಲ್ಪ ಸುಮ್ಮನೆ ಸುಮ್ಮನೆ ಅದೇ ಕರೆಕ್ಟ್ ಬಿದ್ದಾಡ ಮೇಡಮ್, ಅದೇನು ಹೆಸರು ಚೇಂಜ್ ಇರುತ್ತಾ?
ಕ್ವಶನ್ ಮಾಡ್ಬೇಕು ಈಗ.
ಅದು ಲಿಂಕ್ ಕರೆಕ್ಟ್ ಇರ್ತಿಲ್ರಿ.
ಈಗ ಎಂಬತ್ತು
ಏ ನೀವು ಸುಮ್ಮನೆ ಮತ್ತೆ ನೀವು
ಸ್ವಲ್ಪ ಸುಮ್ಮನೆ ಒಂದ್ ಸ್ವಲ್ಪ ಸ್ವಲ್ಪ ಸುಮ್ಮನೆ ಕೂತು ಸ್ವಲ್ಪ ಮಾತಾಡಕ್ಕೆ ಬಿಡು.
ನೀವೇನು ಮಾತಾಡ್ರಿ?
ತಡಿ.